ಇತಿಹಾಸವನ್ನ ನೋಡ್ತಾ ಬಂದ್ರೆ ನಮಗೆ ಗೊತ್ತಿರುವಂತದ್ದು ಬಲಿಪಾಡ್ಯಮಿ, ನರಕ ಚತುರ್ದಶಿ. ಆದ್ರೆ ಅವತ್ತು ಅದು ದೀಪಾವಳಿಯ ನಡೆದ ದಿನ ನಡೆದ ಘಟನೆ ಬಿಟ್ರೆ ಅದು ದೀಪಾವಳಿಯ ಆರಂಭ ಅಲ್ಲ.
ಈ ಪರ್ಟಿಕ್ಯುಲರ್ ಘಟನೆಗಳು ನಡೆದು ರಾಮ ವಾಪಸ್ ಬಂದ, ಬಲಿಚಕ್ರವರ್ತಿ ಅವತ್ತು ವಾಪಸ್ ಬರೋದು ನಂಬಿಕೆ.
ವಾಪಸ್ ಬರ್ತಾನೆ ಅಂತ ನಂಬಿಕೆ. ಹಾಗೆ ನರಕಾಸುರನ ಸಂಹಾರ ಆಗುವಂತ ದಿನ ಆಗುವಂಥದ್ದು ಇವೆಲ್ಲ.
ಸಂಹಾರ ಆಗಿರೋ ದಿನ.
ಮತ್ತೆ ರಾಮ ಕೂಡ ವಿಜಯೋತ್ಸವ ಮಾಡ್ಕೊಂಡು ಅಯೋಧ್ಯೆಗೆ ಬಂದಿದ್ದು ಅವತ್ತೇನೆ.
ಅಂದ್ರೆ ದೀಪಾವಳಿ ಹಬ್ಬದ ದಿನ ನಡೆದಿರುವಂತ ಘಟನೆಗಳು.
ಘಟನೆಗಳು.
ಅದಕ್ಕೋಸ್ಕರನೇ ಆಚರಣೆ ಸ್ಟಾರ್ಟ್ ಆಗಿಲ್ಲ.
ಸ್ಟಾರ್ಟ್ ಆಗಿಲ್ಲ. ಯಾಕಂದ್ರೆ ಅದಕ್ಕಿಂತ ಪೂರ್ವದಲ್ಲಿ ಇನ್ನೊಂದು ಘಟನೆ ಇರುತ್ತಲ್ಲ.
ಹಾ ಹಾ ಹಾ.
ಈಗ ನಾವು ನರಕಾಸುರನ ಸಂಹಾರ ಅಂತ ತಗೊಂಡ್ರೆ ಅದಕ್ಕಿಂತ ಪೂರ್ವದಲ್ಲಿ ರಾಮಾಯಣ ಇತ್ತು. ರಾಮ ವಾಪಸ್ ಬಂದಾಗ ಅಲ್ಲಿ ದೀಪಾವಳಿ ನಡೀತು.
ಅಂದ್ರೆ ಅದೊಂಥರ ಕೋಇನ್ಸಿಡೆನ್ಸ್ ತರ ಆಯ್ತಾ ಸರ್? ಅವತ್ತಿನ ದಿನನೇ ರಾಮ ಬಂದ ಅಂತಾನೆ ಸರ್ ಅದು?
ಇಲ್ಲ ಇಲ್ಲ, ಈ ನಮ್ಮಲ್ಲಿ ಮೂರುವರೆ ಮುಹೂರ್ತಗಳು ಅಂತ ಬರ್ತವೆ ಸನಾತನ ಧರ್ಮದಲ್ಲಿ. ಅವುಗಳಲ್ಲಿ ಮುಖ್ಯವಾದದ್ದು ಈ ಪಾಡ್ಯಮಿ ಅನ್ನುವಂಥದ್ದು ಕೂಡ ಒಂದು ಮುಖ್ಯವಾದಂತ ಒಂದು ಮುಹೂರ್ತ ಇದೆ, ದೀಪಾವಳಿ ಪಾಡ್ಯಮಿ. ತುಂಬಾ ಒಳ್ಳೆ ಮುಹೂರ್ತ ಅದು. ಅಲ್ಲಿ ನಡೆಯುವಂತ ಎಲ್ಲ ವಿಜಯಗಳು, ಎಲ್ಲ ಒಳ್ಳೊಳ್ಳೆ ಘಟನೆಗಳು ನಡೆಯುತ್ತದೆ. ಮತ್ತೆ ಅವತ್ತು ಹೇಳ್ತಾರಲ್ಲ, ನೀವು ಜಾತಕ ಭವಿಷ್ಯ ನಾವು ಸಮಯ ನೋಡ್ತೀವಲ್ಲ, ಅವತ್ತಿನ ದಿನ ನಾವು ಯಾವ ಸಮಯನೂ ನೋಡಂಗಿಲ್ಲ, ಎಲ್ಲ ಸಮಯನೂ ಶ್ರೇಷ್ಠ ಸಮಯ ಅಂತ ಹೇಳ್ತಾರೆ. 3.5 ದಿನ ಹಂಗಿದೆ. ದೀಪಾವಳಿ ಹಬ್ಬದ ದಿನದ ಕೂಡ ಒಂದು ದಿನ ಯಾವುದೇ ಈ ಜಾತಕ ಭವಿಷ್ಯ ಏನು ಕೇಳಿದ್ರು ಎಲ್ಲ ಒಳ್ಳೆ ಕೆಲಸಗಳನ್ನು ಮಾಡ್ಬೋದು. ಹಂಗಾಗಿ ಎಲ್ಲ ಒಳ್ಳೆ ಕೆಲಸಗಳು ಅವತ್ತಾಗಿದೆ.
ಹಾ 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 ಅದಾಗಿದೆ.
ಹಂಗಾಗಿ ಆಗಿದೆ.
ಅದಾಗಿದೆ.
ರಾಮನಿಗಿಂತ ಪೂರ್ವದಲ್ಲಿ ಆಚರಿಸಿದ್ರೆ ಯಾರಾದ್ರೂ ಅಂತ ಹೇಳಿದ್ರೆ, ನರಸಿಂಹ ಅವತಾರದಲ್ಲಿ ಬಂದು ಹಿರಣ್ಯಕಶಿಪನ ಸಂಹಾರ ಮಾಡ್ತಾರೆ, ಅವತ್ತು ದೀಪಾವಳಿ ಅಂತ ಹೇಳ್ತಾರೆ.
ಅವತ್ತು ದೀಪಾವಳಿ.
ದೀಪಾವಳಿ ರಾಮಾಯಣಕ್ಕಿಂತ ಹಿಂದಕ್ಕೆ ಹೋಯ್ತು. ಸರಿ, ಅದಕ್ಕಿಂತ ಹಿಂದಕ್ಕೆ ಎಲ್ಲ ಮಾಡಿದ್ರು ಅಂತ ಹೇಳಿದ್ರೆ ಈಶ್ವರ ಪಾರ್ವತಿಯ ಮೊದಲ ಪುತ್ರ, ಆ ಮೊದಲ ಪುತ್ರ ಅವನನ್ನು ಸುಬ್ರಹ್ಮಣ್ಯ ಸ್ಕಂದ ಅಂತ ಹೇಳ್ತೀವಲ್ಲ, ಅವನು ಹುಟ್ಟೋದೇನೆ ತಾರಕಾಸುರ ಸಂಹಾರಕ್ಕಾಗಿ.
ಹಾ ಹಾ ಸುಬ್ರಹ್ಮಣ್ಯ ಅಂತ.
ಆ ತಾರಕಾಸುರನ ಸಂಹಾರ ಮಾಡಿದಾಗ ಅಲ್ಲಿ ದೀಪಾವಳಿ ಆಚರಣೆ ಆಯ್ತು ಅಂತ ಉಲ್ಲೇಖ ಬರುತ್ತೆ. ಎಲ್ಲಿಗೆ ಹೋಯ್ತು ನೋಡಿ.
ಸುಬ್ರಹ್ಮಣ್ಯನ ಹುಟ್ಟಿನ ಟೈಮಿಗೆ ಹೋಯ್ತು ಈಗ.
ಹುಟ್ಟಿನ ಟೈಮ್ ಹೋಯ್ತು. ಇನ್ನೂ ಒಂದು ಹೆಜ್ಜೆ ಹಿಂದಕ್ಕೆ ಹೋಗುತ್ತೆ.